ಇಟಲಿಯ ಶಿಕ್ಷಣ ಸಚಿವರಾಗಿ ಇಂಗ್ಲಿಷಲ್ಲಿ ಮಾತಾಡ್ತಾರೆ. ಶಿಕ್ಷಣ ಸಚಿವರಿಗೆ ಸರಿಯಾಗಿ ಕನ್ನಡ ಬರಲ್ಲ ಅಂತ ಏನ್ ತಪ್ಪಿದೆ?
ಆ ಡ್ರೀಮ್ ಲ್ಯಾಂಡ್ ಅಲ್ಲಿ, ಸ್ವರ್ಗ ಲೋಕ, ಯಾವ್ದೋ ಒಂದು ಕನಸಿನ ಲೋಕದಲ್ಲಿ ಎಲ್ಲರೂ ಸಹ ಇದ್ದಾರೆ.
ಸರಿಯಲ್ಲ. ಅವರು ಎಲ್ಲೋ ಮಾತಾಡುವಾಗ ಕನ್ನಡವನ್ನ ತೊದಲದ ರೀತಿಯಲ್ಲಿ ಮಾತಾಡಿದ್ರು.
ಅವರ ಇಂಥ ದುಷ್ಟತನಗಳನ್ನ, ಇಂಥ ಬಂಡತನಗಳನ್ನ ನಿಲ್ಲಿಸ್ಲಿಕ್ಕೆ ನಮ್ಮ ಎಲ್ಲ ಪ್ರಯತ್ನಗಳನ್ನ ನಾವು ಮಾಡ್ತೀವಿ.
ಹರಿಯಮೆಲ್ರಿಗೂ ನಮಸ್ಕಾರ, ನಾನು ಪ್ರಜ್ವಲ್ ಬಲ್ಲೆ, Ritam Kannadaಕ್ಕೆ ಸ್ವಾಗತ. ಇತ್ತೀಚೆಗಷ್ಟೇ ಶಿಕ್ಷಣ ಸಚಿವರಿಗೆ ಒಬ್ಬ ವಿದ್ಯಾರ್ಥಿ ಕನ್ನಡ ಬರಲ್ಲ ಅಂತ ಹೇಳಿದಕ್ಕೆ ಆ ವಿದ್ಯಾರ್ಥಿ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಶಿಕ್ಷಣ ಸಚಿವರು ಹೇಳಿದ್ರು. ಈ ಬಗ್ಗೆ ಬಿಜೆಪಿಗರು ಏನ್ ಹೇಳ್ತಾರೆ ಅಂತ ನಾವು ಕೇಳ್ಕೊಂಡ್ ಬರೋಣ ಬನ್ನಿ. ಶಿಕ್ಷಣ ಸಚಿವರನ್ನ ಒಬ್ಬ ಹುಡುಗ ಕನ್ನಡ ಬರಲ್ಲ ಅಂತ ಹೇಳಿದ್ದಕ್ಕೆ ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿಕ್ಕೆ ಹೊರಟಿದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಒಂದು ಪಾಪ ಯುವಕ ಏನ್ ತಪ್ಪು ಹೇಳಿದ ಅವನು? ಕಳೆದ ಹಲವಾರು ತಿಂಗಳಿಂದ ಒಂದು ಶಿಕ್ಷಣ ಸಚಿವರು ಕನ್ನಡ ಮಾತಾಡೋದನ್ನು ನಾವು ನೋಡಿದ್ದೇವೆ. ಅವರು ಕರ್ನಾಟಕದ ಶಿಕ್ಷಣ ಸಚಿವರಾದ್ರೂ ಕೂಡ ಅವರು ಎಲ್ಲೋ ಒಂದು ಕಡೆ ಇಟಲಿಯ ಶಿಕ್ಷಣ ಸಚಿವರಾಗಿ ಇಂಗ್ಲಿಷಲ್ಲಿ ಮಾತಾಡ್ತಾರೆ. ಕನ್ನಡದಲ್ಲಿ ಹಲವು ಶಬ್ದಗಳು ಸ್ಪಷ್ಟವಾಗಿ ಮಾತಾಡಲ್ಲ. ನೀವು ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾಗಿ ಮಾತಾಡಿಲ್ಲ ಅಂತ ಹೇಳಿದ್ರೆ ಆ ವಿದ್ಯಾರ್ಥಿಗಳಿಗೆ ನೀವು ಅಂಕವನ್ನ ಕಡಿ ಕಡಿತ ಮಾಡ್ತೀರಿ, ಫೇಲ್ ಮಾಡ್ತೀರಿ. ಯಾವ ಈ ಮಂತ್ರಿಗೆ ಎಷ್ಟು ಅಂಕ ಕೊಡ್ಬೇಕು? ಆದ್ರೆ ಆ ಅಂಕ ಸತ್ಯ, ಆ ವಿದ್ಯಾರ್ಥಿ ಸತ್ಯವನ್ನ ಹೇಳ್ದ. ಶಿಕ್ಷಣ ಸಚಿವರಿಗೆ ಸರಿಯಾಗಿ ಕನ್ನಡ ಬರಲ್ಲ ಅಂತ ಏನ್ ತಪ್ಪಿದೆ? ನಿಮ್ಮ ಎದುರುಗಡೆ ನಿಮ್ಮ ಮುಖದ ಮುಂದೆ ಹೇಳಿದಕ್ಕೆ ನೀವು ಅವರ ಮೇಲೆ ಕಾನೂನು ಕ್ರಮ, ಒಂದು ಪಾಪ ಪುಟಾಣಿ ಹುಡುಗ ಹೇಳಿದಕ್ಕೆ ಕಾನೂನು ಕ್ರಮವಾಗಿ ಅವರ ಮೇಲೆ ಪೊಲೀಸ್ ಕೇಸ್ ದಾಖಲಿಸುವಂತ ಕೆಲಸ ಕಾರ್ಯಗಳು ಮಾಡ್ತೀರಿ ಅಂತೇಳಿ. ಆದ್ರೆ ಹಿಂದ್ಗಡೆ ಲಕ್ಷಾಂತರ ಜನ ಮಾತಾಡ್ತಾ ಇದ್ದಾರೆ, ಏನ್ ಮಾಡ್ತೀರಿ ಸ್ವಾಮಿ ನೀವು? ಹಾಗಾಗಿ ಹೇಳ್ತೇನೆ, ಇವತ್ತು ಹಿಟ್ಲರ್ ಸರ್ಕಾರ ಸಿದ್ದರಾಮಯ್ಯ ಹೇಳ್ತಾರೆ, ಎಲ್ಲ ಇಲಾಖೆಯಲ್ಲಿ ದುಡ್ಡು ಹೊಡೆಯುವುದು ಮತ್ತು ಯಾರಾದ್ರೂ ಅವರ ತಪ್ಪನ್ನು ಹೇಳಿದ್ರೆ ಅವರ ಮೇಲೆ ಕೇಸ್ ದಾಖಲಿಸುವಂತದ್ದು ಇದು ಮಾಡ್ತಾ ಇದ್ದಾರೆ. ಇದಕ್ಕೆ ಸಿದ್ದರಾಮಯ್ಯ ಅವರಿಗೆ ನಾನು ಹೇಳ್ತೇನೆ, ದೇವರು ಕ್ಷಮಾಪಣೆ ಕೊಡಲ್ಲ, ಹಿಂದೂ ಸಮಾಜ ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಕ್ಷಮಾಪಣೆ ಕೊಡಲ್ಲ. ನಾವಂತೂ ಭಾರತೀಯ ಜನತಾ ಪಾರ್ಟಿ ಎಲ್ಲೆಲ್ಲಿ ವಕ್ಫ್ ಅಂತ ಹೇಳುವ ದೃಷ್ಟಿಯಲ್ಲಿ ಯಾರ್ಯಾರ ಹಿಂದೂಗಳ ಅಥವಾ ಯಾವುದೇ ದೇವಸ್ಥಾನ ದೇವಸ್ಥಾನಗಳ ಜಾಗವನ್ನ ಹೊಡೆದ ಹೊಡೆದಿದ್ದಾರೆ ಅದನ್ನು ಹಿಂತಿರುಗಿ ಬರುವ ತನಕ ನಾವು ವಿರಮಿಸಲ್ಲ.
ನೋಡಿ, ಶಿಕ್ಷಣ ಸಚಿವರು ಇರ್ಬೋದು, ಇಡೀ ಕಾಂಗ್ರೆಸ್ನ ಕ್ಯಾಬಿನೆಟ್ ಇರ್ಬೋದು, ಯಾರಿಗ್ ಸಹ ತಲೆ ಬುಡ ಇಲ್ಲ ಯಾರಿಗ್ ಸಹ ಅಲ್ಲಿ. ಅವ್ರು ಯಾವ್ದೋ ಒಂದು ಆ ಡ್ರೀಮ್ ಲ್ಯಾಂಡ್ ಅಲ್ಲಿ, ಸ್ವರ್ಗ ಲೋಕ, ಯಾವ್ದೋ ಒಂದು ಕನಸಿನ ಲೋಕದಲ್ಲಿ ಎಲ್ಲರೂ ಸಹ ಇದ್ದಾರೆ. ನೈಜ ವ್ಯವಸ್ಥೆ, ನೈಜ ಪರಿಸ್ಥಿತಿ ಏನಿದೆ ಅನ್ನೋದು ಗೊತ್ತಿಲ್ಲ. ಇದು ಖಾಲಿ ವಿದ್ಯಾರ್ಥಿಗಳು ಹೇಳಿದಂತ ವಿಷಯ ಮಾತ್ರ ಅಲ್ಲ, ಹಿಂದೆ ಸಹ ವೀರ ಸಾವರ್ಕರ್ ಬಗ್ಗೆ ಅಲ್ಲಸದ ಮಾತುಗಳನ್ನು ಸಹ ಆಡಿದ್ದಾರೆ. ಇವರೆಲ್ಲರೂ ಸಹ ಮೊದಲು ಒಂದು ರಿಸರ್ಚ್ ಮಾಡ್ಬೇಕು, ಯಾರು ಏನು ಹೇಗೆ ಅನ್ನುವಂಥದ್ರ ಬಗ್ಗೆ. ಆಮೇಲೆ ಮಂತ್ರಿಗಳೆಲ್ಲ ಮಾತಾಡ್ಬೇಕು. ಮಂತ್ರಿಗಳಲ್ಲಿ ಈಗ ಕಾಂಪಿಟೇಷನ್ ಅಲ್ಲಿ ಇದ್ದಾರೆ, ಯಾಕಂದ್ರೆ ಪುನಃ ಸಂಪುಟ ಪುನರ್ರಚನೆ ಆಗುವಂತ ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ತಮ್ಮ ತಮ್ಮನ ಸ್ಥಾನವನ್ನ ಉಳಿಸ್ಕೊಳ್ಳಿಕ್ಕೆ ಬಾಯಿ ಬಂದಾಗೆ ಬೇಕಾಬಿಟ್ಟಿ ಜಮೀರ್ ಖಾನ್ ಏನೆಲ್ಲ ಬಾಯಿ ಬಂದಾಗೆ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ವ್ಯವಸ್ಥೆ ಎಲ್ಲಾ ಮನುಷ್ಯರು ಸಹ ಮಾಡ್ತಾ ಇದ್ದಾರೆ.
ಸರಿಯಲ್ಲ. ಯಾಕಂದ್ರೆ ಒಬ್ಬ ಸಚಿವ ಆ, ಮಾತಾಡುವಾಗ ಅವರು ಎಲ್ಲೋ ಮಾತಾಡುವಾಗ ಕನ್ನಡವನ್ನ ತೊದಲದ ರೀತಿಯಲ್ಲಿ ಮಾತಾಡಿದ್ರು. ಆ ಮಾತಾಡಿದನ್ನ ಆ ವಿದ್ಯಾರ್ಥಿ ಟಿವಿ ಮಾಧ್ಯಮದ ಮುಖಾಂತರ ನೋಡಿದ್ದಾನೆ. ಅದಕ್ಕೋಸ್ಕರ ಅವ ವಿದ್ಯಾರ್ಥಿಗಳ ಸಂದರ್ಶನ ಸಂದರ್ಭದಲ್ಲಿ ಅವಳು ಹೇಳಿದ, ನಿಮಗೆ ಕನ್ನಡ ಬರುವುದಿಲ್ವಾ ಅಂತ ಹೇಳಿ ಕೇಳಿದ. ಅದು ಕೇಳಿದ್ದು ತಪ್ಪಲ್ಲ. ಯಾಕಂತ ಹೇಳಿದ್ರೆ ಇವರು ಹೇಳಿದನ್ನ ನಮ್ಮ ಟಿವಿ ಮಾಧ್ಯಮಗಳು ಹಿಂದೆ ಪ್ರಸಾರ ಮಾಡಿತ್ತು. ಅದನ್ನು ನೋಡಿ ಆ ವಿದ್ಯಾರ್ಥಿ ತಲೆಯಲ್ಲಿ ಇಟ್ಕೊಂಡಿದ್ದ. ಅದಕ್ಕೆ ಅವ ಹೇಳಿದ, ಕನ್ನಡ ಬಾರದವರು, ಕನ್ನಡ ಮಾತಾಡ್ಲಿಕ್ಕೆ ಬರದ ಬರದವರು ಇವತ್ತು ಸಚಿವರಾಗಿ, ಏನು ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಾಗಿ ಅವರು ಕೆಲಸ ಕಾರ್ಯವನ್ನ ಮಾಡ್ಲಿಕ್ಕೆ ಅನರ್ಹರು ಅಥವಾ ಆ, ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಡ್ಲಿಕ್ಕಿಲ್ಲ ಅಂತ ಹೇಳಿ ಆ ರೀತಿಯಲ್ಲಿ ಆ ವಿದ್ಯಾರ್ಥಿ ಹೇಳಿರ್ಬೋದು. ಬಹುಶಃ ಆ ವಿದ್ಯಾರ್ಥಿಯ ಮಾತನ್ನ ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಯ ಮೇ- ಮೇಲೆ ಕ್ರಮ ಕೈಗೊಂಡದ್ದು ತಪ್ಪು. ಯಾಕಂದ್ರೆ ವಿದ್ಯಾರ್ಥಿಯ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂತ ಅಗತ್ಯ ಇಲ್ಲ. ವಿದ್ಯಾರ್ಥಿಗಳ ಹತ್ರ ನೇರ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಾಗ ಆ ವಿದ್ಯಾರ್ಥಿ ನೇರವಾಗಿ ಪ್ರಶ್ನೆಯನ್ನು ಕೇಳಿದ್ದಾನೆ. ಅವ ಕೇಳಿದ್ರೆ ತಪ್ಪಿಲ್ಲ. ಖಂಡಿತ ಅವನ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳಬಾರದು ಅಂತ ನಮ್ಮ ವಿನಂತಿ.
ಅದು ಅವನ ಮಾನಸಿಕತೆಯ ಜನರಿಂದ ಇದಕ್ಕಿಂತ ಜಾಸ್ತಿ ಏನು ಬಯಸಕ್ಕಾಗಲ್ಲ. ಅವರನ್ನ ಅವರ ಗ್ಯಾರಂಟಿಯನ್ನ ತಪ್ಪಾಗಿ ತಿಳ್ಕೊಂಡು ಮತ ಹಾಕಿ ಅವರನ್ನ ಗೆಲ್ಸಿ ಆಗಿದೆ. ಇವಾಗ ಅನುಭವಿಸಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಕರ್ನಾಟಕ ಜನರದ್ದು. ಅದಕ್ಕೋಸ್ಕರ ಬಿಜೆಪಿ ಇದರ ವಿರುದ್ಧ ಜನರ ಆ, ಒಂದು ವಾಯ್ಸ್ ಆಗಿ, ಧ್ವನಿಯಾಗಿ ನಾವು ಹೋರಾಟ ಮಾಡ್ತೀವಿ. ಅವರ ಇಂಥ ದುಷ್ಟತನಗಳನ್ನ, ಇಂಥ ಬಂಡತನಗಳನ್ನ ನಿಲ್ಲಿಸ್ಲಿಕ್ಕೆ ನಮ್ಮ ಎಲ್ಲ ಪ್ರಯತ್ನಗಳನ್ನ ನಾವು ಮಾಡ್ತೀವಿ.